ಹೇಯ್ ಹೊಡಿತೀನಿ.
ಇವಾಗ ಬಕ್ರೀದ್ ಬೇರೆ ಬರ್ತೈತೆ, ಅವಾಗೆಲ್ಲ ಮಾರ್ತೀರಲ್ವಾ?
ಅವಾಗೆಲ್ಲ
ನಿಮ್ ನಂಬರ್ ಹಾಕ್ತೀನಿ ನಾನು, ನಿಮ್ ನಂಬರ್ ಹಾಕಿ ಅದ್ರಲ್ಲಿ ಇದ್ ಮಾಡಿರ್ತೀನಿ, ತಗೊಳ್ಳೋರು ಇದನ್ನೆಲ್ಲ ಫೋನ್ ಮಾಡ್ತಾರೆ. ಅದ್ರ ಬಗ್ಗೆನು ಇದೇನ್
ಹಂಗೆ ಮಾಡಿ.
ಇದು ಕಟಿಂಗ್ ಮಿಷಿನ್.
ಕಟಿಂಗ್ ಮಿಷಿನಾ? ಸೊಪ್ಪೆಲ್ಲ ಇದ್ ಮಾಡುತ್ತೆ.
ಹಾ, ಮೇವು ವೇಸ್ಟ್ ಆಗಲ್ಲ, ಕಡ್ಡಿ ಎಲ್ಲ ತಿನ್ನುತ್ತೆ.
ಹಾ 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 ಏನಿದು ಕುರಿಗಳಿಗೆ ಹಸು ಎರಡಕ್ಕೂ?
ಎರಡಕ್ಕೂ ಯೂಸ್ ಮಾಡ್ತೀವಿ ಸರ್.
ಬಂಧುಗಳೇ, ನಾನು ನಿಮ್ಮ Kumar Mathikere ವಕೀಲರು. ಬಂಧುಗಳೇ, ನಾನು ಇವತ್ತು ಸುಗ್ಗಟ್ಟ ವಿಲೇಜ್ ಅಲ್ಲಿ ಇದ್ದೀನಿ. ಜಾಲ ಹೋಬಳಿ, ಬೆಂಗಳೂರು ನಾರ್ತ್ ತಾಲೂಕಲ್ಲಿ ಬರುತ್ತೆ. ಇಲ್ಲಿ ಕುರಿಗಳೇನಪ್ಪಾ ಅಂತಂದ್ರೆ ಬಕ್ರೀದ್ ಬರ್ತಾ ಇತ್ತು ಹಬ್ಬ. ಬಕ್ರೀದ್ ಬಂದಾಗ ಸಾಕಷ್ಟು ಜನ ಈ ಸುಗ್ಗಟ್ಟದಲ್ಲಿ ಕುರಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ಅಂದ್ರೆ ರೈತರು ಅದ್ರ ಜೊತೆಗೆ ಕುರಿಗಳನ್ನು ಮತ್ತು ಮೇಕೆಗಳನ್ನ ಸಾಕಾಣಿಕೆ ಮಾಡ್ತಾರೆ. ಬಕ್ರೀದ್ ಟೈಮಲ್ಲಿ ಎಲ್ಲರೂ ಬಂದು ಇಲ್ಲಿ ತಗೊಂಡ್ ಹೋಗ್ತಾರೆ. ಇವ್ರ ಮಾರ್ಕೆಟ್ಗಳಿಗೆ ಹೋಗಲ್ಲ, ಇಲ್ಲೇ ಬಂದ್ಬಿಟ್ಟು ಜನ ತಗೊಂಡ್ ಹೋಗ್ತಾರೆ. ಹಾಗಾಗಿ ನಾನಿವತ್ತು ಸುಗ್ಗಟ್ಟ ಏನು ಜಾಲ ಹೋಬಳಿ, ಬೆಂಗಳೂರು ನಾರ್ತ್ ತಾಲೂಕಲ್ಲಿ ಇದ್ದೀನಿ. ಇದ್ರ ಬಗ್ಗೆ ಏನಪ್ಪಾ ಅಂದ್ರೆ ಡೀಟೇಲ್ ಆಗಿ ಹೇಗ್ ಸಾಕ್ತಾರೆ, ಹೇಗಿದೆ ಮತ್ತೆ ಯಾವ ತಳಿಗಳು ಇದೆ ಅನ್ನೋದು ತಮ್ಗೆಲ್ಲದೂ ತಿಳಿಸ್ಕೊಡ್ತೀನಿ ಬಂಧುಗಳೇ.
ಮತ್ತೆ ಸರ್ Ramesh ಅಂತ,
ತಮ್ಮ ಹೆಸರು? ಊರು ಪರಿಚಯ ಮಾಡ್ಕೊಡಿ, ನಿಮ್ದು ಯಾವ ಊರು?
Suggatta sir, Hunsmaranahalli post, Bengaluru north, Jala hobli.
ಹಾ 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 Sir, ಇದು ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ ನೀವು?
ನಾವು ಒಂದು 20-25 ವರ್ಷದಿಂದ ಮಾಡ್ತಾಯಿದ್ವಿ ಸರ್.
20-25 ವರ್ಷದಿಂದ ಮಾಡ್ತಾ ಇದ್ದೀರಾ.
ಮಾಡ್ತೀವಿ.
ಸರಿ, ಏನು ವರ್ಷ ಎಷ್ಟೆಷ್ಟು ಸಾಕ್ತೀರಾ ಅಂದ್ರೆ?
15, 10, 15 ಹಿಂಗೆ 20 ಹಿಂಗೆ ಸರ್.
ಹಾ, ಈ ತರನಾ? ಹಾ ಹಾ ನೀವು ಯಾವ ಕಡೆ ಸಾಮಾನ್ಯ ಯಾವ ಕಡೆಯಿಂದ ಕುರಿ ತರ್ತೀರಾ? ಅಂದ್ರೆ ಯಾವ ಭಾಗದ ಇವಾಗ ಬನ್ನೂರು ತರ್ತೀರೋ, ಈ ಕಡೆ ಬೇರೆ ಕಡೆಯಿಂದ ತರ್ತೀರಾ?
ಸರ್ ಬನ್ನೂರು ಪಟ್ಲಿನೇ ತರೋದು ಯಾವಾಗಲೂ.
ಬನ್ನೂರು ಪಟ್ಲಿನ?
ಹೌದು ಸರ್.
ಮತ್ತೆ ಇನ್ನ ಬೇರೆ ಕಡೆ ಅಂದ್ರೆ
ಬೇರೆ ಕಡೆ ಅಂದರೆ ಇಲ್ಲಿ ಯಾವುದೋ ಒಂದು ಇದು ಬರ್ತದೆ, ಕೆ ನಾರಾಯಣಪುರ ಅಂತ.
ಕೆ ನಾರಾಯಣಪುರ, ಮತ್ತೆ ಹಳ್ಳಿಪುರ ಅಂತ ಇದು.
ಹೌದು ಸರ್. ಹಳ್ಳಿಪುರ ಅಂತ ಆ ಕಡೆ ಬರ್ತದೆ. ಹೌದು ಸರ್.
ಏನ್ ಸರ್ ಇದೇನ್ ಬನ್ನೂರ ಇದು?
ಹೌದು ಸರ್, ಬನ್ನೂರು.
ಇದು ಇದು ಯಾವ್ದು? ಇದು ಎರಡು ಬನ್ನೂರು ಇದೆಯಾ?
ಅದು ಬನ್ನೂರು ಸರ್, ಕಪ್ಪುದು ಕಪ್ಪುದು.
ಅದು ಬನ್ನೂರು ಅಲ್ಲಿ ಇದೆಯಲ್ಲ, ಕಪ್ಪುದು ಇದು.
ಹೌದು ಸರ್, ಹೌದು.
ಇವೆರಡು
ಇವೆರಡು ಬೇರೆ ಕಡೆ ಸರ್, ಚಳ್ಳಕೆರೆ ಅದು. ಹೌದು ಸರ್.
ಚಳ್ಳಕೆರೆನಾ? ಓ, ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ, ಶಿರಾಯಿಂದ ಆ ಕಡೆ.
ಹೌದು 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 ಸರ್.
ಓ, ಅದನ್ನು ಅಲ್ಲೂ ತರ್ತೀರಾ?
ಹೌದು ಸರ್.
ಅದೇ ನಾಟಿ ತರ ಇದಾವೆ ಅದು ಅದು ಅಲ್ವಾ?
ಹೌದು ಸರ್. ಹೌದು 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 ಸರ್.
ಇದೆರಡು ಬನ್ನೂರು, ಮೈಸೂರು. ಹಾ, ಎಷ್ಟು ಕೆಜಿ ಬರುತ್ತೆ ಸರ್ ಇದು?
ಹೌದು ಹೌದು ಸರ್. ಇದೊಂದು 30-35 ಕೆಜಿ ಮೇಲೆ ಬರುತ್ತೆ ಸರ್.
30-30 ಕೆಜಿ ಬರುತ್ತಾ?
ಬರುತ್ತೆ ಬರುತ್ತೆ ಬರುತ್ತೆ.
30-35 ಬರುತ್ತಾ? ಅವು ನಾಟಿ
ಅವು ಒಂದು 25-30 ಕೆಜಿ ಬರುತ್ತೆ ಸರ್.
25-30 ಕೆಜಿ ಬರುತ್ತಾ?
ಅದು 40 ಕೆಜಿ ಬರ್ಬೋದು ಸರ್.
ಹಾ ಹಾ ಹೌದಾ?
ಅದು.
40 ಕೆಜಿ ಇದು.
ಹೌದು ಸರ್.
ಏನೇ ಇದು ಬಕ್ರೀದಿಗೆ ಸಾಮಾನ್ಯ ವರ್ಷ ಬಕ್ರೀದ್ಗೆನಾ?
ಬಕ್ರೀದ್ಗೆ ಸರ್ ಮಾರೋದು ಇದು. ಹೌದು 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 ಹೌದು.
ಪ್ರತಿ ವರ್ಷನೂ ಒಂದು 10ರಿಂದ 15 ಸಾಕ್ತೀರಾ? ಏನಾರು ಮಾರಿದ್ರ ಆಗ್ಲೇ?
ಒಂದು 5 ಮಾರಿದ್ದೀನಿ ಸರ್ ಈಗ.
5 ಮಾರಿದ್ರ?
ಹೌದು ಹೌದು ಸರ್.
ಇವಾಗ 4 ಮಾರಕ್ಕೆ ಇಟ್ಟಿದ್ರಲ್ವಾ? ನಿಮ್ ನಂಬರ್ ಎಲ್ಲ ಹಾಕ್ತೀನಿ ನಾನು.
ಓಕೆ ಸರ್,
ಯಾರು ತಗೊಳ್ಳೋದಿದ್ರೆ ನಿಮಗೆ ಫೋನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಇದು ಮಾಡ್ತಾರೆ. ಹಾ, 2 ಬನ್ನೂರ್ ಕುರಿ ಇದೆ, ಇನ್ನೆರಡು ನಾಟಿ ಚಳ್ಳಕೆರೆ ಸೈಡ್, ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಚಳ್ಳಕೆರೆ ಸೈಡ್ 2 ಇದೆ ಅಲ್ವಾ?
ಸರಿ ಸರ್. ಓಕೆ, ಹೌದು ಸರ್, ಹೌದು ಸರ್.
ಹಾ ಸರಿ ಸರ್. ಇದು ಒಂದು 30, ಅವೆಷ್ಟು ಕೆಜಿ ಇದೆ ನಾಟಿ?
ಅವು ಒಂದು 30-30 ಕೆಜಿ ಮೇಲೆ ಬರುತ್ತೆ ಸರ್.
ಅದು 30-30 ಕೆಜಿ ಇದೆಯಾ?
ಓಕೆ ಸರ್.
ಏನ್ ಹಾಕ್ತೀರಾ ಸರ್ ಇದು ಆಹಾರ ಬೆಳಿಗ್ಗೆದೇನು?
ಸರ್ ಫಸ್ಟು ಬೂಸ, ಆಮೇಲೆ ಜೋಳ, ಹುಳ್ಳಿಕಾಳು, ಆಮೇಲೆ ಫೀಡು, ಆಮೇಲೆ ಅದಾದ್ಮೇಲೆ ನೀರು ಇಕ್ತೀವಿ.
ಹಾ, ಬೂಸ, ಜೋಳ, ಹುಳ್ಳಿಕಾಳು, ಹಾ ಹಾ, ನೀರ್ ಇಕ್ತೀರಾ?
ನೀರು ಇಕ್ಕಿದ್ರೆ ಹುಳ್ಳಿಕಾಳು ಒಟ್ಟು, ಜೋಳ, ತಿರ್ಗಾ ರಾಗಿ ಪೈರು, ಕೊಯ್ದಿರೋ ಹೊಲ ಹುಲ್ಲು ಅದನ್ನೆಲ್ಲ ಹಾಕ್ತೀವಿ.
ಹಾ ಹಾ ಹಾ, ಎಲ್ಲ ಹಾಕ್ತೀರಾ? ಹಾ, ಇದು ಹಾಕ್ತೀರಲ್ವಾ ಹುಲ್ಲು?
ಹೌದು ಸರ್, ಹೌದು ಸರ್. ಹುಲ್ಲು ಹಾಕ್ತೀರಿ ಸರ್.
ಹಾ ಹಾ ಹಾ, ಸರಿ ಸರಿ ಸರಿ. ಇದೇನು ಸರ್ ಕುರಿ ತೊಳೆಯೋದಕ್ಕ ಇದು?
ತೊಳೆಯೋದಕ್ಕ ಈ ಥರ ಮಾಡ್ಕೊಂಡಿದ್ದೀವಿ ಸರ್ ಇಲ್ಲಿ.
ಹಾ, ಇಲ್ಲಿ
ಹಾಂ, 3 ದಿನ 4 ದಿನಕ್ಕೆ ಒಂದ್ಸರಿ ತೊಳಿತಾ ಇರ್ತೀವಿ.
3 ದಿನ 4 ದಿನ ತೊಳಿತಾ ಇರ್ತೀರಾ?
ಹೌದು ಸರ್, ಹೌದು ಹೌದು, ತೊಳಿತಾ ಇರ್ತೀರಿ.
ಹಾ ಹಾ ಹಾ, ಇಲ್ಲೆಲ್ಲ.
ಕಚ್ಚಿ ಇಲ್ಲಿ ಹಸು ಇರ್ತದೆ, ಬೆಳಗ್ಗೆ ಹೊತ್ತಲು ಅಲ್ಲೇ ಕೆಳಗಡೆ ಬೀಳುತ್ತೆ ಸರ್.
ಹಾ, ಆ ಪಿಚ್ಕೆ ಹಾಕಿದ್ರೆಲ್ಲ ಎಲ್ಲಿ ಬೀಳುತ್ತೆ ಸರ್ ಅದು? ಇದನ್ ಮಾಡ್ಬಿಟ್ಟಿದ್ರಾ ಹುಟ್ಟಿಂದು, ಮರದ್ದು ಹುಟ್ಟಿಂದು?
ಹೌದು ಸರ್. ಹಾಂ, ಕೆಳಗಡೆ ಎಳ್ಕೊಂಬಿಡ್ತೀವಿ, ಎಳ್ಕೊಂಬಿಡ್ತೀವಿ.
ಆ ಪಿಚ್ಕೆ ಹಾಕಿದ್ರೆಲ್ಲ ಕೆಳಗೆ ಬೀಳುತ್ತೆ, ನೀವು ನೀರ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ತೀರಾ ಅಲ್ವಾ?
3 ದಿನಕ್ಕೆ 4 ದಿನಕ್ಕೆ ಎಳ್ಕೊಂತ ಇರ್ತೀವಿ.
ಹೇಳ್ಕೊಂತ ಇರ್ತೀರಲ್ವಾ?
ಹೌದು
ನೋಡಿ, ಈ ತರ ಮಾಡಿದಿರಲ್ವಾ, ಪಿಚ್ಕೆ ಹಾಕಿದ್ರೆ ಹುಟ್ಟಿಂದ ಮಾಡ್ಬಿಟ್ಟಿದ್ರಲ್ವಾ?
ಹೌದು ಹೌದು ಸರ್.
ಇವಾಗ ಜಾಸ್ತಿ ಇದ್ದಾಗ ಎಲ್ಲಿ ಸಾಕ್ತೀರಾ? ಇವಾಗ ಹೆಚ್ಚಿಗೆ ಆಗುತ್ತಲ್ಲ ಅವಾಗ?
10 15 ಜಾಸ್ತಿ 20 ಸಾಕಾಗಲ್ಲ, 15 15 ಇದ್ರೆ.
15, ನೀವು 10ರಿಂದ 15 ಸಾಕ್ತೀರ ಅಷ್ಟೇ ಅಲ್ವಾ?
ಹ್ಞೂ ಹೌದು ಸರ್.
ಹಾ ಹಾ, ಸರಿ ಸರಿ ಸರಿ. ವರ್ಷ ವರ್ಷ ಏನು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಸುಮಾರು?
ಒಂದು 20-25 ವರ್ಷದಿಂದ ಇರ್ತದೆ ಸರ್.
25 ವರ್ಷ.
ಫಸ್ಟ್ 100 ಇತ್ತು ಸರ್, 100 ಸಾಕವೆ, 100 ಸಾಕಿದ್ವು.
ಹಾ, 100 ಸಾಕ್ತಾ ಇದ್ರಾ? ಹಾ, ಅದೆಲ್ಲ ತೋಟದಲ್ಲಿ ಇಟ್ಕೊಂಡ್ಬಿಟ್ಟಿದ್ರ ಅಲ್ಲಿ?
ತೋಟದಲ್ಲಿ ಈ ಕಡೆ ಮನೆಯಲ್ಲಿ ಸುತ್ತು ಇಕ್ತಾ ಇದ್ವಿ, ಈ ತರ ಶೆಡ್ ಇರಲಿಲ್ಲ.
ಹಾ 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 ಹಾ, 10 15 ಚೆನ್ನಾಗಿ ಸಾಕ್ತೀರಾ?
ಈಗ ನಾಯಿಗಳ ಕಾಟ ಜಾಸ್ತಿ, ಅದಕ್ಕೋಸ್ಕರ 10 15 ಮಾಡ್ಕೊಂಡು ಚೆನ್ನಾಗಿ ಸಾಕ್ತಿವಿ.
ಹಾ, ಬಕ್ರೀದ್ಗೆ ಮಾಡ್ತೀರಾ ಸಾಮಾನ್ಯವಾಗಲ್ವಾ?
ಬೂಸ ಫೀಡ್ ಜಾಸ್ತಿ ಹಾಕ್ತಿವಿ. ಬಕ್ರೀದ್ಗೆ ಯಾವಾಗ ಮಾರೋದು ನಾವು.
ಹ್ಮ್, ನಾಳೆ ಒಂದು 5 ಮಾರ್ಬಿಟ್ಟಿದ್ದೀರಾ?
ಹೌದು ಸರ್, ಹೌದು ಸರ್.
ಒಂದು 5 4 ಇದಾವೆ ಇವಾಗ.
ಓಕೆ.
ನಿಮ್ಮ ಮೊಮ್ಮಗನಾ?
ಮೊಮ್ಮಗ, ಮೊಮ್ಮಗಳು, ಇವಳು ಮೊಮ್ಮಗಳು, ಹ್ಞೂ ನಮ್ಮ ಅಣ್ಣನ ಮೊಮ್ಮಗಳು, ನಮ್ಮ ಮಿಸ್ಸಸ್ಸು, ಇವರೇ ಜಾಸ್ತಿ ಕೆಲಸ ಮಾಡೋ ಸರ್.
ಹಾ ಹಾ, ಹೌದಾ? ಹಾ ಹಾ, ಇವರು? ಹಾ, ಹೌದಾ?
ಅವ್ರೂ ಜೋಳ ಹುಲ್ಲು ಕಚ್ಚುವಾಗ ಕೈ ಕಚ್ಕೊಂಬಿಟ್ಟಾರ ಸ್ವಲ್ಪ.
ಹಾ, ಹೌದಾ? ಹಾಗೆ ಹಾಗೆ.
ಹೌದು ಸರ್.
ನಮಸ್ಕಾರಮ್ಮ, ನೀವು ನೋಡ್ಕೊಂತೀರಾ ಕುರಿಗಳನ್ನ?
ಬಾ ಈ ಕಡೆ ಬಾ.
ಏನ್ ಬಹಳ ಹಿಂದೆ ಎಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀರಾ ನೀವು ಹಿಂದೆಲ್ಲ?
ಇವರು 150
ನಾನ್ ಬರಕ್ ಕರೆಂಟೇ ಇಲ್ಲ.
ಹೌದಾ? ಆ ಕಾಲದಿಂದ ಒಂದ್ 50 ವರ್ಷದಿಂದ ನೋಡ್ತಾ ಇದ್ದೀರಾ.
ಆ ಟೈಮಾಗಿಂದ ಸಾಕ್ತಾರೆ.
ಹಾ ಹಾ, ಆಮೇಲೆ ನೀವು ನೋಡ್ಕೊಂತೀರಾ?
ಮುಂದೆ ಬಾ.
ಹಾ, ಏನು ಇದೆಲ್ಲ ಮೇವ್ ಹಾಕೋದು ಅದ್ ಹಾಕೋದೆಲ್ಲ ಬೆಳಿಗ್ಗೆ ಅಷ್ಟೊತ್ತಿಗೆ ಬಂದು ನೋಡ್ಕೊಂತಿರ್ತೀರಲ್ಲ?
ಇಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತಾರೆ ತೋಟಕ್ಕೆ ಇಬ್ರಿಬ್ರು.
ಹ್ಮ್, ಹಾ, ಹೌದಾ?
ತರಕ್ ಹೋಗ್ತೀವಿ.
ಹಾ.
ಬೇಕಾ?
ಅಣ್ಣ ಇದೆಲ್ಲ ಅಣ್ಣ ಏನು ಗುದ್ದಲ್ಲ?
ನಮಸ್ಕಾರ.
ಹಾ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಡಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಸುಗ್ಗಟ್ಟ,
ಹಾ ಹಾ
ಜಾಲ ಹೋಬಳಿ, ಬೆಂಗಳೂರು ನಾರ್ತ್.
ನಾರ್ತ್ ಅಲ್ವಾ?
ಹಾಂ
ಹಾಂ ಸರ್, ಇದು ಕುರಿಗಳನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಸರ್?
ಸರ್, ನಾವು ಒಂದು 20 ವರ್ಷದಿಂದ ಸಾಕ್ತಾ ಇದ್ದೀರಿ.
ಹಾಂ,
ನಮ್ಮ ತಂದೆಯವ್ರ ಕಾಲದಿಂದ, ತಾತ ಸರ್.
ಸಾಕ್ತಿದ್ದೀರಾ? ಮೊದಲೇನೋ ಜಾಸ್ತಿ ಸಾಕ್ತಿದ್ರಾ?
ಹೌದು ಸರ್.
ಇವಾಗ ಎಷ್ಟಿದಾವೆ ಸರ್?
ಸರ್ ಈಗ ಆರಿದೆ, ಇಲ್ಲಿ ಜಾಗ ಚಿಕ್ಕದಲ್ವಾ, ಅದರಿಂದ
ಹಾಂ ಹಾಂ, ಏನೇನು ಫೆಸಿಲಿಟಿ ಮಾಡ್ಕೊಂಡಿದ್ದೀರಾ ಸರ್? ಪಿಚ್ಕೆ ಹಾಕಿದ್ರೆ ಮಾಡಿದ್ರೆ ಇದೆಲ್ಲ ಹೆಂಗೆ ಅಂತ?
ಅದೇ ಗಲೀಜ್ ಮಾಡ್ಕೊಳಲ್ಲ ಅಂತೇಳಿ ಈ ಥರ ಅಟ್ಟ ಮಾಡ್ಕೊಂಡಿದ್ದೀರಿ.
ಹಾಂ ಹಾಂ, ಇದು ವುಡ್ಡಿಂದು ಅಲ್ವಾ?
ಹಾಂ ಹ್ಞೂ ವುಡ್ಡು
ಹಾಂ ಹಾಂ, ಈ ಥರ ವುಡ್ಡಿಂದೆಲ್ಲ ಮಾಡಿಬಿಟ್ಟು ಏನಾದ್ರು ಪಿಚ್ಕೆ ಹಾಕಿದ್ರೆ ಆಮೇಲೆ ಅವು ಕೆಳ ಬೀಳುತ್ತಲ್ವಾ?
ಕೆಳಗಡೆ ಬೀಳುತ್ತೆ, ಗಲೀಜಾಗಲ್ಲ ಅಂತೇಳಿ.
ಹಾಂ ಹಾಂ ಹಾಂ, ಆಮೇಲೆ ಕ್ಲೀನ್ ಮಾಡ್ತೀರಾ?
ಹೌದು ಸರ್.
ಯಾವ್ಯಾವ ಕುರಿ ಇದಾವೆ ಸರ್ ಇಲ್ಲಿ?
ಸರ್ ಎಳಗ ಅಂತೇಳಿ ಇದು.
ಹಾಂ ಹಾಂ, ಎಳಗ ಅಂತನಾ?
ಹಾಂ, ಇದು ಬನ್ನೂರು.
ಇದಾ? ಇದು ಬನ್ನೂರು. ಹಾಂ, ಎಳಗ ಅಂತೇಳಿ.
ಹಾಂ, ಇವೆಲ್ಲ ಎಳಗ ಅಂತೇಳಿ ಅಮೀನಗಡಲ್ಲಿ ಹೋಗಿ ತಗೊಂಬಂದಿದ್ದು.
ಹಾಂ, ಅದು ಅಷ್ಟೇ, ಅವು ಅಷ್ಟೇನಾ? ತಮಿಳ್ನಾಡದ ಸರ್ ತಳಿ ಅದು?
ಅಮೀನಗಡ ಅಮೀಂಗ್.
ಅಮೀನಗಡ, ಅಮೀನಗಡ. ಹಾಂ ಹಾಂ, ಇವು ಅಷ್ಟೇನಾ?
ಹಾಂ, ಇವು ಐದೂ ಅಮೀಂಗಡೆ.
ಅಮೀನಗಡ. ಇದೊಂದೇ ಬನ್ನೂರು.
ಹೌದು ಸರ್.
ಹಾಂ, ಒಟ್ಟು ಆರಿದೆ. ಏನಾದ್ರು ಮಾರಿದ್ರಾ? ಆರೇ ಇರೋದು?
ಇಲ್ಲ, ಹತ್ತಿತ್ತು, 4 ಮಾರಿದ್ರಿ.
ಹಾಂ, ನಾಲ್ಕು ಮಾರಿದ್ರಾ? ಇವಾಗ ಬಕ್ರೀದಿಗೆ ಹಬ್ಬಕ್ಕೆಲ್ಲ ಮಾರೋದಕ್ಕೆ ರೆಡಿ ಇದೆ. ಹಾಂ, ಸರಿ ಸರಿ, ನಿಮ್ಮ ನಂಬರ್ ಹಾಕ್ತೀನಿ ಅದ್ರಲ್ಲಿ ನಾನು.
ರೆಡಿ ಇದೆ. ಓಕೆ
ತಗೊಳ್ಳೋರು ಫೋನ್ ಮಾಡ್ತಾರೆ, ಇದು ಮಾಡ್ತಾರೆ. ಸರಿ, ಏನು ಹಾಕ್ತೀರಾ ಸರ್ ಇವು ಮೇವು?
ಸರ್, ಜೋಳ, ಸಜ್ಜೆ, ಗೋಧಿ.
ಹಾಂ, ಸಜ್ಜೆ. ಹಾಂ, ಹೌದಾ?
ಹೌದು ಸರ್.
ಮತ್ತೆ ಈ ಕಾಳುಗಳು ಎಲ್ಲ ಹಾಕ್ತೀರಲ್ವಾ? ಈ ಮಿಷಿನ್ ಬೇರೆ ಇಟ್ಕೊಂಡಿದ್ದೀರಾ?
ಹೌದು ಸರ್, ಇದು Cutting machine.
ಹಾಂ, ಏನು ಕಟ್ಟಿಂಗ್ ಮಿಷಿನಾ? ಸೊಪ್ಪೆಲ್ಲ ಇದು ಮಾಡುತ್ತೆ.
ಹಾಂ, ಮೇವು ವೇಸ್ಟ್ ಆಗಲ್ಲ, ಕಡ್ಡಿ ಎಲ್ಲ ತಿನ್ನುತ್ತೆ.
ಹಾಂ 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 ಹಾಂ, ಏನಿದು ಕುರಿಗಳಿಗೆ ಹಸು ಎರಡಕ್ಕೂ?
ಎರಡಕ್ಕೂ ಯೂಸ್ ಮಾಡ್ತೀವಿ ಸರ್, ಎರಡಕ್ಕೂ.
ಹಸುಗಳು ಮತ್ತೆ ಕುರಿಗಳು ಎರಡು ಯೂಸ್ ಮಾಡ್ತೀರಲ್ವಾ? ಹೆಂಗೆ ಎಷ್ಟು ಕೆಜಿ ಇದಾವೆ ಸರ್ ಒಂದೊಂದು? ಇವು ಎಡಕ
ಸರ್ ಲೈವ್ ವೆಯ್ಟು 65 kg ಇದೆ ಸರ್.
65 ಕೆಜಿ ಇದೆಯಾ?
ಹೌದು ಸರ್.
ಇದು ಬನ್ನೂರು
ಬನ್ನೂರು ಅದು 45 ಇದೆ ಸರ್.
45 ಕೆಜಿ ಇದೆಯಾ?
ಹೌದು ಸರ್.
ಹಾಂ ಹಾಂ, ಎಷ್ಟು ಎಷ್ಟು ಒಂದು ವರ್ಷ ಆಯ್ತಾ ಸರ್? ಎಷ್ಟು ಇದಾಯ್ತು
ಸರ್ 10 ತಿಂಗಳಾಯ್ತು ನಾವು ತಂದು, ವರ್ಷ ಆಗಿದೆ.
ಇದು? 10 ತಿಂಗಳು ವರ್ಷ ಹತ್ತತ್ರ ಬಂತು.
ಹಾಂ ಹಾಂ, ಬನ್ನೂರ್ದು ಅದು ವರ್ಷ ಆಯ್ತು ಸರ್.
ಇದು ಬನ್ನೂರ್ದು ಅದು ವರ್ಷ ಆಯ್ತಾ?
ಹ್ಞೂ, ಎಲ್ಲ ಎರಡೆಲ್ಲ ಹಾಕಿದೆ.
ಹಾಂ ಹಾಂ, ಇವಾಗ ಇವೆಲ್ಲವನ್ನು ಬಕ್ರೀದ್. ಹಾಂ, ಹೌದಾ? ಇವೆಲ್ಲವನ್ನು ಬಕ್ರೀದ್ ಹಬ್ಬಕ್ಕೆ ಮಾಡ್ತೀರಲ್ವಾ?
ಹೌದು ಸರ್.
ಹಾ, ಹೌದಲ್ವಾ?
ಕೆಳಗೆ ಬಿಡ್ತೀರಣ್ಣ? ಬಿಡಿ ಬಿಡಿ.
ಇವರು ಮಾಡ್ತಾನೆ ಸರ್ ಚೆನ್ನಾಗಿ.
ಹಾಂ ಹಾಂ, ಏನಪ್ಪ ನೀನು ಮಾಡ್ತೀಯಾ? ಏನೆಲ್ಲ ಸೇವೆನಾ?
ಹೇಳು.
ಹಾಂ, ಮೇವ್ ಹಾಕೋದು ಎಲ್ಲ ಮಾಡ್ತೀನಿ ನಿಮ್ಮ ಅಪ್ಪರ ಜೊತೆಗೆ? ಹಾಂ ಹಾಂ, ಮುಂದೆ ಬರ್ತಾರ.
ಅವ್ರ ಅಪ್ಪಂಗಿಂತ ಮುಂತಾಗಿ ಬಂದಾಗ ಬರ್ತಾ ಸರ್ ಇವರು.
ಹಾಂ ಹಾಂ, ಸರಿ, ನಾನು ನಿಮ್ಮ ನಂಬರ್ ಹಾಕ್ತೀನಿ, ನಿಮ್ದು ಇದು ಮಾಡ್ತೀನಿ.
ಸರಿ ಸರ್.
ಹಾಂ, ನಿಮ್ಮ ಕುರಿ ಇದಾವೆ, 6 ಕುರಿ ಇದಾವಲ್ವಾ? ನಮಸ್ಕಾರ ಸರ್, ತಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ಸರ್. ಹಾಂ, ನನ್ನ ಹೆಸರು ವೀರಣ್ಣ ಸರ್, ಸುಗ್ಗಟ್ಟ, ಜಾಲ ಹೋಬ್ಳಿ, ಬೆಂಗಳೂರು ನಾರ್ತ್.
ಹಾಂ ಹಾಂ ಹಾಂ, ಬೆಂಗಳೂರು ನಾರ್ತ್.
ಹ್ಞೂ,
ಎಷ್ಟು ಸಾಕಿದ್ದೀರಣ್ಣ ಇವಾಗ ಕುರಿಗಳು? ಮೇಕೆ ಬೇರೆ ಇದಾವೆ.
ಕುರಿಗಳು ಒಂದು 6 ಐತೆ, ಮೇಕೆ ಒಂದು 4 ಐತೆ.
ಹಾಂ, ಎಲ್ಲ ಎಲ್ಲಿ ಅಣ್ಣ ಇವು ಕುರಿಗಳು?
ಇವು ಅಮೀನ್ ಗಾಡಿಯಿಂದ ತಗೊಂಬಂದಿರೋದು.
ಅಮೀನ್ ಗಾಡಿಯಿಂದ ತಂದಿರೋದು. ಇವೆಲ್ಲ ಅವೇನಾ?
ಅವೆಲ್ಲ ಅವೇ.
ಹಾಂ ಹಾಂ, ಎಷ್ಟಿದೆ ಅಣ್ಣ ಇವು? 6?
ಅದು 2 ಐತೆ ದೊಡ್ಡದು, ಇದು ಟೋಟ್ಲ್ 6 ಐತೆ ಸರ್.
ಟೋಟಲ್ 6 ಆಯ್ತಾ? ದೊಡ್ಡದು 2 ಆಯ್ತು. ಎಷ್ಟು ಬರುತ್ತೆ ದೊಡ್ಡದು?
ದೊಡ್ಡದೊಂದು 40 kg ಗಂಟೆ ಬರ್ತದೆ.
ಇದು 40 ಕೆಜಿ ಗಂಟ ಬರುತ್ತಾ?
ಹ್ಞೂ,
2 ಆಯ್ತು. ಇದು ಇವೇ ಎಷ್ಟು ಕೆಜಿ ಬರ್ತವೆ ಇವು?
ಇವೆಲ್ಲ ಒಂದು 25.
ಹಾಂ, ಏನು ಒಂದು ವರ್ಷ ತಡಿನ ಅಣ್ಣ ಇವು?
ಇವು ಒಂದು 6 ತಿಂಗಳ ತಳಿ ಅಷ್ಟೇ.
6 ತಿಂಗಳು.
ಹ್ಞೂ, ಅವೆಲ್ಲ ಹೊಸದವು ಅವು.
ಇವು ವರ್ಷದವಾಗಿದ್ದಾವೆ.
ಹ್ಞೂ,
ಹಾಂ ಹಾಂ, ಮೇಕೆ ಕೂಡ ತಂದಿದ್ದೀರಾ?
ಮೇಕೆ ಇನ್ನು ಚಿಕ್ಕ ಮರಿ ಸರ್ ಇದು. ಅದನ್ನೇ ಒಂದು 4 ತಿಂಗಳು 5 ತಿಂಗಳಾಗಿರ್ಬೇಕು.
ಚಿಕ್ಕದಾ? ಏನು 3 ತಿಂಗಳು 4 ತಿಂಗಳದ? 4 ತಿಂಗಳಾಗೈತಲ್ಲ. ಎಷ್ಟು ವರ್ಷದಿಂದ ಮಾಡ್ತೀರಾ ನೀವು ಇದೆಲ್ಲ ಕುರಿ?
ನಾವೊಂದು 3-4 ವರ್ಷದಿಂದ ಮಾಡ್ತಾಯಿದ್ವಿ.
4 ವರ್ಷದಿಂದ ಮಾಡ್ತಾ ಇದ್ದೀರಾ? ಏನ್ ಬಕ್ರೀದಿಗೆ ತಗೊಂಡೋಗ್ತಾರಾ ಅಥವಾ ಯಾವಾಗಲೂ ಬೇಕಾದ್ರೆ ಟೈಮ್
ಬಕ್ರೀದ್ನವ್ರು ಬರ್ತಾರೆ, ಬಕ್ರೀದ್ದವ್ರು ತಗೊಂಡೋಗ್ತಾರೆ.
ಬಕ್ರೀದ್ ಟೈಮಲ್ಲಿ ಬಹಳ ಜನ ಬಂದು ತಗೊಂಡೋಗ್ತಾರಲ್ವಾ? ಇದೆಲ್ಲ ಹೆಂಗ್ ಮಾಡ್ಕೊಂಡಿದ್ದೀರಿ ಸರ್? ಮನೆ ಪಕ್ಕನೇ ಮಾಡ್ಕೊಂಡಿದ್ದೀರಾ ಸಿಸ್ಟಮ್?
ಇದು ಜಾಗ ಖಾಲಿ ಇತ್ತು ಸ್ವಲ್ಪ, ವೇಸ್ಟ್ ಮಾಡೋದು ಯಾಕೆ ಅಂದ್ಬಿಟ್ಟು ಇದೇ ಮಾಡಿದ್ವಿ.
ಹಾ, ವೇಸ್ಟ್ ಮಾಡೋದಕ್ಕೆ ಅಂತ ಇಲ್ಲ ಇದು ಮಾಡ್ತಾ ಇದ್ದೀರಾ? ಹಾ ಹಾ. ಏನ್ ಕುರಿ ಸಾಕಾಣಿಕೆಯಿಂದ ಏನ್ ಪರವಾಗಿಲ್ಲ, ಲಾಭ ಇದೆಯಲ್ವಾ? ನಷ್ಟ ಅಂತ ಇಲ್ವಾ?
ಹಾಂ, ಇದು ಏನು ನಷ್ಟ ಏನಿಲ್ಲ, ಲಾಭ ಐತೆ, ಲಾಭ ಐತೆ.
ಅಲ್ವಾ? ಹಾ, ಲಾಭ ಇದೆ. ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊಂತೀರಾ? ಪಿಚ್ಕೆ ಹಾಕಿ ಇದೆಲ್ಲ ಪ್ಲಾಸ್ಟಿಕ್ ಇದರಿಂದ ಮಾಡ್ಬಿಟ್ಟಿದ್ದೀರಲ್ವಾ?
ಹಾಂ, ಅದೇನಿದ್ರು 3 ದಿವ್ಸಕ್ಕೆ ಒಂದ್ಸಲಿ ಕ್ಲೀನ್ ಮಾಡ್ಕೊಂಬಿಡ್ತೀವಿ.
ಕ್ಲೀನ್ ಮಾಡ್ಕೊಂತೀರಾ?
ಹ್ಞೂ.
ಹಾ, ಮೇವುಗಳೆಲ್ಲ ಏನಾಗ್ತೀರಾ?
ಮೇವು ಸೀಮೆ ಹುಲ್ಲು ಐತೆ, ಬೇವಿನ ಸೊಪ್ಪು ಐತೆ, ಬೇವಿನ ಮರ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಹಾ ಹಾ, ಬೇನ್ ಮರ.
Suggatta Jala hobli, Bengaluru North.
Suggatta, Jala hobli, Bengaluru north. ಏನ್ ಸರ್ ಸೊಪ್ಪು ಸರ್ ಇದು?
ಪಾರಾಮಲ್ ಸರ್, ಪಾರಾಮಲ್ಲು, ಜೋಳ ಕಡ್ಡಿ,
ಹಾ, ಕುರಿಗೆ ಹಾಕಕ್ಕಲ್ವಾ?
ಸಜ್ಜೆ ಎಲ್ಲ ಮಿಕ್ಸ್ ಐಟಮ್ ಕೊಡ್ತೀರಿ.
ಹಾ, ಎಲ್ಲದು ನೀವೇ ಬೆಳಿತೀರವೆಲ್ಲ ಹೆಂಗೆ?
ಹಾಂ, ನಾವೇ ಬೆಳೆಯೋದು, ನಾವೇ
ಹಾಂ, ಈ ಕುರಿಗಳೆಲ್ಲ ಎಷ್ಟು ವರ್ಷದಿಂದ ಸಾಕ್ತೀರಾ ಸರ್?
ಸುಮಾರು ಒಂದು 5 ವರ್ಷದಿಂದ ಇದಾವೆ ಸರ್.
5 ವರ್ಷದಿಂದ. ಎಷ್ಟಿದಾವೆ ಸರ್ ಇವು? ಯಾವ ತಳಿ ಇದಾವೆ, ಎಷ್ಟಿದಾವೆ?
ಎಲ್ಲ ಬನ್ನೂರು, ಡಾಲ್ಪರು,
ಬನ್ನೂರು, ಡಾಲ್ಪರು. ಹಾಂ, ಅದೇ ಸರ್ ಅದು ಜಮ್ನಾಪುರಿ ಅದು.
ಜಮ್ನಾಪುರಿ ಇದ್ದಾವೆ. ಜಮ್ನಾಪುರಿ
ಹೌದು. ಹಾಂ, ಉದ್ದಕ್ಕಿ.
ಉದ್ದಕ್ಕಿವೆ ಇವು.
ಹೌದು. ಎಷ್ಟಿದಾವೆ ಸರ್ ಅದು? ಎಷ್ಟು ಎಷ್ಟು ಒಂದು ವರ್ಷ ಆಯ್ತು ಅದು?
ಅದು ಎರಡಿದೆ ಸರ್.
ಒಂದು 9 ತಿಂಗಳಾಗಿದೆಯಾ ಇವೆಲ್ಲ?
9 ತಿಂಗಳಾಗಿದೆ. ಇವೆಲ್ಲ ಆಗಿದೆ ಸರ್ 2 ವರ್ಷ.
ಹಾಂ ಹಾಂ. ಏನು ಮಾರಿದ್ರ ಆಲ್ರೆಡಿ? ಇಲ್ಲ ಮಾರ್ತಾ ಇರ್ತೀರಾ?
ಮಾರ್ತಾ ಇದೆ ಸರ್.
ಇವಾಗ ಬಕ್ರೀದ್ ಬೇರೆ ಬರ್ತೈತೆ, ಅವಾಗೆಲ್ಲ ಮಾರ್ತೀರಲ್ವಾ?
ಹಾಂ, ಅವಾಗೆಲ್ಲ
ನಿಮ್ಮ ನಂಬರ್ ಹಾಕ್ತೀನಿ ನಾನು, ನಿಮ್ಮ ನಂಬರ್ ಹಾಕಿ ಅದರಲ್ಲಿ ಇದು ಮಾಡಿರ್ತೀನಿ, ತಗೊಳ್ಳೋರು ಇದನ್ನೆಲ್ಲ ಫೋನ್ ಮಾಡ್ತಾರೆ.
ಹಾಂ ಹಾಂ
ಹಾಂ, ಅದ್ರ ಬಗ್ಗೆನು ಸರ್.
ಹಂಗೆ ಮಾಡಿ.
ಇದು ಶೆಡ್ ಎಲ್ಲ ಹೆಂಗೆ ಇದು ಮಾಡ್ಕೊಂಡ್ರೆ ನೀವು? ಪಿಚ್ಕೆ ಎಲ್ಲ ಪಿಚ್ಕೆ ಹಾಕುತ್ತೆ ಅಂತ ಅಥವಾ ಏನು ಇದಕ್ಕೆ ಶೆಡ್ ಇಂದ ಹೆಂಗೆ ಶೆಡ್ಡು ಈ ಪಿಚ್ಕೆಗಳೆಲ್ಲ ಆಗುತ್ತಲ್ಲ, ಏನು ವುಡ್ಡಿಂದ ಮಾಡಿದ್ರೆ ಏನು
ಏನು ಸರ್? ಹಾಂ, ವುಡ್ಡಿಂದ ಮಾಡಿದ್ದು ಅದೇ ಕ್ಲೀನಾಗಿರ್ತದೆ ಅಂತ ನಾವು ಏನೋ ಪಿಚ್ಚೆಲ್ಲ ಕೆಳಗಿಂದ ಮಾಡ್ಕೊಂತೀವಿ.
ಕ್ಲೀನ್ ಮಾಡ್ಕೊಳಕ್ಕೆ ಕೆಳಗಿಂದ ಮಾಡ್ಕೊಂತ? ಹಾಂ. ಆಮೇಲೆ ಮೇವು ಏನೇನು ಮತ್ತೇನು ಹಾಕ್ತೀರಾ ಬೇರೆ ಮೇವು?
ಜೋಳ, ಹಿಂಡಿ, ಪೀಡು, ಜೋಳ, ಒಟ್ಟು ಬೂಸ, ಅವರೇ ಒಟ್ಟು ಎಲ್ಲ ಮಿಕ್ಸ್ ಹಾಕ್ತೀವಿ.
ಜೋಳ, ಹಾಂ, ಹಿಂಡಿ ಮತ್ತೆ? ಹಾಂ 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 ಹಾಂ. ಏನು ಇದರಿಂದ ಎಲ್ಲ ಲಾಭ ಇದೆಯಾ ಸರ್?
ಪರವಾಗಿಲ್ಲ ಸರ್, ಅದು ರೈತರು ನೋಡಿದ್ದೀರಲ್ಲ, ಅಲ್ಲಿಂದ ಅಲ್ಲಿಗೆ ಪಡಬೇಕು.
ಹಾಂ ಹಾಂ ಹಾಂ. ಅಲ್ಲ, ಕಷ್ಟ ಪಡಬೇಕು ಇದು.
ಹಾಂ,
ಹಾಂ ಹಾಂ ಹಾಂ. ಕಷ್ಟ ಪಡಬೇಕು, ಕಷ್ಟ ಪಡೋದಲ್ಲ ಯಾವ್ದಿಲ್ಲ. ಮತ್ತೆ ಯಾವ ತಳಿಗಳು ಬೇರೆ ಯಾವ ತಳಿ ಸಾಕ್ತೀರಾ ಸರ್ ಇದು ಬಿಟ್ರೆ?
ಯಾವುದಿಲ್ಲ, ಬೇರೆ ಯಾವಿಲ್ಲ ಸರ್. ಬನ್ನೂರು, ಡಾಲ್ಪರು, ಜಮುನಾಪುರಿ ಮೇಕೆ, ಗಿರ್ರಿ ಇದೆ, ಗಿರ್ರಿ ಇದೆ, ಗಿರ್ರಸು ಇದೆ.
ಬನ್ನೂರು, ಡಾಲ್ಫರು, ಬೇರೆ ಅಮ್ಮನಗಡು ಅಲ್ಲಿ? ಹೌದಾ? ಅಮ್ಮನಗಡು ಅಲ್ಲಿಂದೆಲ್ಲ ತರಲ್ವಾ?
ಇಲ್ಲ, ಹೋಗಲ್ಲ ಸರ್ ಹೊರಗಡೆ.
ಹಾಂ ಹಾಂ. ನೀವು ಬಟ್ ಕಂಟಿನ್ಯೂ 5-6 ವರ್ಷದಿಂದ ಸಾಕ್ತಾನೆ ಇದ್ದೀರಲ್ವಾ?
ಹಾಂ, ಸಾಕ.
ಏನೊಂದು 50, 60, 100 ಕುರಿ ಸಾಕ್ತೀರೇನೋ
ಹಾಂ, ಸಾಕ್ತೀರಿ, ಕೊಡ್ತಾ ಇರ್ತೀರಿ ವರ್ಷಕ್ಕೆ 10-15.
ಕೊಡ್ತಾನೆ ಇರ್ತೀರಾ?
ಹ್ಞೂ, ಬರ್ತಾ 10 ಒಂದು.
ಇವಾಗ ಬಕ್ರೀದ್ ಬೇರೆ ಬರುತ್ತೆ, ಇವಕ್ಕೂ ಕೊಡ್ತೀರಾ?
Lakshmanamurthy ಅಂತ ಹೇಳ್ಬಿಟ್ಟು, ನಮ್ದು ಇಲ್ಲಿ ಸುಗ್ಗಟ್ಟ, ಹುಣಸಮನಹಳ್ಳಿ ಹತ್ರ, ಜಲ ಹೋಬಳಿ ಸರ್, ಬೆಂಗಳೂರು
ಹಾಂ ಹಾಂ, ಜಾಲ ಹೋಬ್ಳಿ, ಹಾಂ, ಬೆಂಗಳೂರು ನಾರ್ತ್. ಹಾಂ ಸರಿ ಸರ್, ಎಷ್ಟು ವರ್ಷದಿಂದ ಕುರಿ ಸಾಕ್ತೀರಾ ನೀವು?
ಸರ್. ನಾವು 3 ವರ್ಷದಿಂದ ಸಾಕ್ತಾ ಇದ್ದೀವಿ
ಏನಂತ ತಳಿ ಇಟ್ಟಿದ್ದೀರಾ ಸರ್? ಇದ್ಯಾವ ತಳಿಗಳು ಸರ್ ಇದು?
ಸರ್. ಇವು ಮೂರು ಬಂದು ಎಳಗಾಯಿವು, ಎಳಗಾಯಿವು.
ಇದು ಮೂರು ಎಳಗ. ಹಾಂ ಹಾಂ, ಇದು ಡೆಕಾನಿ ಅಂತನಾ?
ಇದು ಡೆಕಾಣಿ ಅಂತ ಹೇಳ್ಬಿಟ್ಟು, ಇದು ಡೆಕಾಣಿ ಅಂತೇಳಿ, ಹಾಂ ಡೆಕಾಣಿ ಅಂತ ಹೇಳಿ.
ಹಾಂ ಹಾಂ,
ಇದು ನೆಲ್ಲೂರು ಜುಡುಪಿ ಅಂತ ಹೇಳ್ಬಿಟ್ಟು ಸರ್.
ಇದು ಮೆಲ್ಲೂರು ನೆಲ್ಲೂರು ಜುಡಿತ ಅಂದ್ರೆ ಆಂಧ್ರದ?
ನೆಲ್ಲೂರು ಜುಡುಪಿ, ಆಂಧ್ರದ ಇದು ನೆಲ್ಲೂರು ಜುಡುಪಿ ಅಂತ ಹೇಳಿ
ಹಾಂ ಹಾಂ ಹಾಂ, ಸರಿ ಸರಿ ಸರ್. ಎಷ್ಟು ಇವೆಲ್ಲ ಎಷ್ಟು ವರ್ಷದವು ಸರ್ ಇವು?
ಸರ್. ಎಲ್ಲ ಒಂದು ವರ್ಷದ ಸರ್, ಎರಡಲ್ಲಾಗಿದೆ ಎಲ್ಲ.
ಹೌದಾ? ಇವು
ಅವು ಮೂರು ಎಲ್ಲ ಎಲ್ಲ ಎರಡಲ್ಲೇ,
ಹೌದಾ? ಎರಡೆಲ್ಲ ಎರಡು ಎಲ್ಲ ಎರಡಲ್ಲು ಅಂದ್ರೆ ರುಚಿ ಇರ್ತದೆ ಎರಡಲ್ಲು ಅಂತ ಅಲ್ವಾ?
ಎಲ್ಲ ಎರಡಲ್ಲೇ ರುಚಿ ಇರುತ್ತೆ ಅಂತೇಳಿ. ಹಾಂ
ಭಾಳ ಎಷ್ಟು ಕೆಜಿ ಬರ್ತಾವೆ ಸರ್ ಎಲ್ಲ?
ಸರ್, ಇವೆಲ್ಲ ಲೈವ್ ವೇಟಲ್ಲಿ ಒಂದು 70ರಿಂದ 80 kg ಬರ್ತದೆ ಸರ್.
70ರಿಂದ 80 ಕೆಜಿ ಬರ್ತಾವ?
80 kg ಬರ್ತದೆ.
ಹಾಂ, ಇವು ಎಲ್ಲ ಅಷ್ಟಲ್ವಾ?
ಇವೆಲ್ಲ ಬರುತ್ತೆ ಅಷ್ಟೇ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ 80 kg ಸರ್.
70ರಿಂದ 80 ಕೆಜಿ. ಮತ್ತೆ ಇವು ಇಲ್ಲಿದಾವೆ ಸರ್ ಇವು?
ಇವು ಶಿರಾ ಕುರಿ ಅಂತ ಹೇಳ್ಬಿಟ್ಟು ಮಂದೆ ಕುರಿ ಇವು.
ಬನ್ನಿ ಸರ್, ಶಿರಾ ಕುರಿನಾ?
ಶಿರಾ ಕುರಿ ಇವು, ಮಂದೆ ಕುರಿ ಅಂತೇಳಿ
ಹಾಂ ಹಾಂ ಹಾಂ,
ಇವು. ಅವು ಒಂದು ನಾಟಿನೇ ಸರ್, ಅವು ನಾಟಿನೇ ಇವು.
ಏನು ನಾಟಿ ಥರನಾ ಇವು? ಹಾಂ ಹಾಂ ಹಾಂ,
ಅವು ದೊಡ್ಡ ಎರಡು ಬಂದು 75 kg ಮೇಲೆ ಇದೆ ಸರ್, 75.
ದೊಡ್ಡ ಎರಡು 75 ಕೆಜಿ ಅಲ್ಲೊಂದಲ್ಲಿ ಇರೋದಲ್ವಾ?
ಈ ಚಿಕ್ಕವೆಲ್ಲ ಇವೆಲ್ಲ 40, 35 ಈ ಥರ ಬರುತ್ತೆ ಸರ್.
ಹಾಂ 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 ಹಾಂ, ಹೌದಾ?
ಹ್ಞೂ ಸರ್, ಅವು ಮಂದೆ ಕುರಿನೇ.
ಆ ಕಡೆ ಇವಾಗ ಸರ್ ಅವು ಮಂಡ್ಯ ಕುರಿನಾ?
ಹಾಂ, ಮಂದೆ
ಏನು ಶಿರಾದೆಲ್ಲ ಒಂಥರ ನಾಟಿ ತಳಿ ಅಲ್ವಾ?
ನಾಟಿ ತಳಿನೇ ಸರ್ ಅದು. ಆದರೆ
ಇದೆಲ್ಲ ಉಡ್ಡಿಂದ ಮಾಡಿದ್ರ ಹೇಗಿದೆ ಏನು?
ಸರ್, ಇದು ಕೆಳಗಡೆ ಆಂಗಲ್ ಹಾಕ್ಬಿಟ್ಟು ಈ ವುಡ್ಡಲ್ಲಿ ಮಾಡಿಸಿದ್ರಿ.
ಹಾಂ ಹಾಂ
ಈಗ ಅದೇ ಇದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಮತ್ತೆ ಇದ್ರಲ್ಲಿ ಮಾಡಬೇಕು, ಹೈಟೆಕ್ ಸೆಟ್ ಬರುತ್ತಲ್ಲ ಪ್ಲಾಸ್ಟಿಕ್ ಅಲ್ಲಿ, ಅದ್ರಲ್ಲಿ ಮಾಡ್ಬೇಕಂತ ಸರ್.
ಹಾಂ ಹಾಂ, ಅದ್ರಲ್ಲಿ ಮಾಡಿ. ಹಾಂ, ಏನು ಪಿಚ್ಕೆ ಹಾಕಿದ್ರಲ್ಲ ಕೆಳಗೆ
ಸ್ವಲ್ಪ ಪಿಚ್ಕೆ ಬರಲ್ಲ, ಈ ಥರ ಎಲ್ಲ ಕಟ್ಬಿಡ್ತದೆ ಸರ್.
ಕಟ್ಟುತ್ತೆ? ಹಾಂ, ಉಡ್ಡಿಂದ ಆದರೆ ಹಾಂ ಹಾಂ, ಈ ಥರ ಕಟ್ಟುತ್ತಲ್ಲ, ಅದಕ್ಕೆ ನಮ್ಮ ಫೈಬರ್ ಬರುತ್ತಲ್ಲ ಅದು ಹಾಕ್ಬಿಡ್ತೀರಾ?
ವುಡ್ಡಿಂದಾದ್ರೆ ಈ ಥರ ಕಟ್ಟುತ್ತೆ, ಅದಕ್ಕೋಸ್ಕರ ಚೇಂಜ್ ಮಾಡ್ಬೇಕು ಸರ್ ಅದನ್ನು. ಕಟ್ಟೋದು ಅದು ಫೈಬರ್ ಹಾಕಿದ್ರೆ ಕಟ್ಟಲ್ಲ ಅನ್ಕೊಂತೀನಿ.
ಹಾಂ ಹಾಂ, ಎಲ್ಲ ಈ ಪಿಚ್ಕೆ ಇರೋದ್ರಿಂದ ಉಡ್ಡಿಂದ ಹಾಕಿದ್ರೆ ಆಮೇಲೆ ವಾರಕ್ಕೆ 3 ದಿನ ಅಥವಾ 4 ದಿನ ಕ್ಲೀನ್ ಮಾಡ್ಕೊಂಡ್ರೆ ಹೆಂಗೆ?
ಕ್ಲೀನ್ ಮಾಡ್ಬೇಕು ಸರ್, ಮೇಲ್ಗಡೆ ಕ್ಲೀನ್ ಮಾಡ್ಬೇಕು, ಇಲ್ಲಾಂದ್ರೆ ಆ ಥರ ಕಟ್ಬಿಡ್ತಾ ಇದು
ಹಾಂ, ಇದು ಎಷ್ಟು ಖರ್ಚು ಬರುತ್ತೆ ಸರ್ ಇದು? ಎಷ್ಟು?
ಸರ್. ಇದು 8 ಅಡಿಗೆ 11 ಅಡಿ ಇದೆ, 8 ಅಡಿಗೆ 11 ಅಡಿ ಇದೆ.
8 ಅಡಿಗೆ 11 ಅಡಿ ಇದೆ. ಹಾಂ ಹಾಂ, 20 ಮರಿ.
20 ಮರಿ ಬಿಡ್ಬೋದು ಸರ್ ಇದರಲ್ಲಿ.
ಈ ಎರಡು ಸೇರ ಈ ಕಡೆ ಈ ಕಡೆ ಎರಡು ಸೇರಿನಾ?
20 ಮರಿ ಎರಡು ಸೇರಿ ಈ ಕಡೆ ಎತ್ತು ಈ ಕಡೆ ಎತ್ತು ಬಿಡ್ಬೋದು ಸರ್.
ಹಾಂ, ಹೆಂಗೆ ಬಂತು, ಎಷ್ಟು ಖರ್ಚು ಬಂತು ಸರ್ ಇದು ಮಾಡೋದಕ್ಕೆ?
ಸರ್ ಇದು ಬಂದು ಒಂದು 45,000 ರೂಪಾಯಿ ಬೀಳುತ್ತೆ ಸರ್.
45,000 ರೂಪಾಯಿ ಬೀಳುತ್ತೆ.
45,000 ರೂಪಾಯಿ ಬೀಳುತ್ತೆ ನಾನು ಒಂದ್ಸರಿ ಇದು ಮಾಡಿದ್ರೆ, ಲೇಬರ್ ಎಲ್ಲ ಸೇರಿ, ಕಬ್ಬಿಣದ್ದು ಎಲ್ಲ ಸೇರಿ ಸರ್.
ಹಾಂ, 45,000 ರೂಪಾಯಿ ಖರ್ಚಾಗುತ್ತೆ ಒಂದ್ಸಲ ಇದು ಮಾಡಿದ್ರೆ ಇನ್ವೆಸ್ಟ್ಮೆಂಟ್. ಹಾಂ ಹಾಂ ಹಾಂ, ಈ ಕಬ್ಬಣದ್ದು ಇದೆಲ್ಲ ಸೇರಿಬಿಟ್ಟು ಲ್ಯಾಂಡ್ ಎಲ್ಲ. ಹಾಂ, ಸರಿ ಸರಿ. ಅಲ್ಲಿ ನೀವೇ ಇದು ಮಾಡ್ಕೊಂಡಿದ್ದೀರಲ್ವಾ?
ಹಾಂ ಸರ್, ಅದು ನಾವು ಸ್ವಂತನೇ, ಅದು ನಮ್ಮ ಸೆಂಟ್ರಿಂಗ್ ಹುಡುಗರು ಇದ್ದಾರೆ, ಅವ್ರ ಹತ್ರ ಇದು ಮಾಡಿ ವುಡ್ಡೆಲ್ಲ ನಾವೇ ತೊಗೊಂಬಂದು.
ಹಾಂ ಹಾಂ, ಇದು ನೀವೇ ಇದು ಮಾಡ್ಕೊಂಡಿದ್ದೀರಲ್ವಾ?
ಹಾಂ ಹಾಂ ಸರ್, ಅದನ್ನೆಲ್ಲ ಒಂದು 10,000 ರೂಪಾಯಿ ಇದ್ದಿದೆ ಸರ್ ಖರ್ಚಲ್ಲಿ.
ಹಾಂ ಹಾಂ, ಹೌದಾ? ಖರ್ಚು ಇದಕ್ಕೂ ಹಾಕಿದ್ರಲ್ಲ ಎಲ್ಲ ಹಾಕಿದ್ರೆ
ಹಾಕಿದ್ರಿ ವುಡ್ ಅಲ್ಲ, ವುಡ್ ಪೀಸ್ ಹಾಕಿದ್ರು ಕಡಿಮೆ ಖರ್ಚು ಬೀಳುತ್ತೆ ಸರ್.
ಕಡಿಮೆ ಖರ್ಚು.
ಆಂಗಲ್ಲೆಲ್ಲ ಏನು ಬೀಳಲ್ಲ ಜಾಸ್ತಿ, ಹಂಗಾಗಿ ಒಂದು 10ರಿಂದ 12 ಸಾವಿರ.
ಹಾಂ ಹಾಂ, ಅಲ್ಲಾದ್ರೆ ಆ್ಯಂಗಲ್ ಬಿದ್ದಿದೆ ಜಾಸ್ತಿ ಆಯಿತು ಇದೆಲ್ಲ.
ಹಾಂ, ಆಂಗಲ್ ಜಾಸ್ತಿ ಇದೆ, ಕಬ್ಬಿಣದ ರೇಟ್ ಜಾಸ್ತಿ ಆಗುತ್ತೆ ಸರ್.
ಹಾಂ, ಹೆಂಗಿದೆ ಸರ್ ಕುರಿ ಸಾಕಾಣಿಕೆಯಿಂದ ಏನು ಲಾಭ ಇದೆಯಲ್ವಾ?
ಪರವಾಗಿಲ್ಲ ಸರ್.
ಹಾಂ
ಬಕ್ರೀದಕ್ಕೆ ಸಾಕಿದ್ರೆ ಒಂದು 6ರಿಂದ 8 ಸಾವಿರ ಸಿಗುತ್ತೆ.
ಹಾಂ, ಒಂದೊಂದು ಕುರಿಗ ಅಥವಾ ಹೆಂಗೆ?
ನಾರ್ಮಲ್ ಒಂದೊಂದು ಕುರಿಗ ಮಾಮೂಲಿ 3 ತಿಂಗಳು 4 ತಿಂಗಳು ವೇಟ್ ಮಾಡಿದ್ರೆ 2,000ದಿಂದ 2,500 ಸಿಗುತ್ತೆ.
ಹಾಂ ಹಾಂ, 2,500 ಸಿಗುತ್ತೆ.
ಹಾಂ ಸರ್, ಹಾಂ, 8ರಿಂದ 10 ಸಾವಿರ.
ಬಕ್ರೀದಿಗೆ ವೆಯ್ಟ್ ಮಾಡಿದ್ರೆ ನಿಮಗೆ ಒಂದು 8,000 ರಿಂದ 10,000ದವರೆಗೂ ಒಂದೊಂದು ಕುರಿಯಲ್ಲಿ ಲಾಭ ಪಡಿಬೋದು.
ಬಜಾರ್ ಹೆಂಗಿರುತ್ತೆ ಆ ಥರ ಇರುತ್ತೆ, ರೇಟ್ ಹೆಂಗಿರುತ್ತೆ
ಹಾಂ ಹಾಂ ಹಾಂ, ಮತ್ತೆ ಸಾಗಾಣಿಕೆಯಲ್ಲಿ ಏನಿಲ್ಲ, ನೀವು ಕಾಳುಗಳು ಅವು ಇವು ಹಾಕ್ತೀರ, ಅದಕ್ಕೇನು ಅಷ್ಟು ಖರ್ಚು ಬರಲ್ಲ ಅನ್ಸುತ್ತೆ.
ಸರ್. ಇಲ್ಲ ಸರ್, ನಾವು ಇಲ್ಲಿ ಸೈಲೇಜ್ ಹಾಕ್ತೀರಿ ಬೆಳಿಗ್ಗೆ, ಮತ್ತು ಜೋಳ ಹಾಕ್ತೀರಿ, ಸೈಲೇಜ್ ಅಂತ ಹೇಳ್ಬಿಟ್ಟು.
ಹಾಂ ಹಾಂ, ಇದೇನು ಸರ್ ಇದು? ವಿಲೇಜ್ ಅಂತ ಹಾಕ್ತೀರಾ?
ಹಾಂ, ಸೈಲೇಜ್ ಹಾಕ್ತೀರಿ ಒಂದು ಟೈಮು, ಮತ್ತು ಜೋಳ 2 ಟೈಮ್ ಹಾಕ್ತೀರಿ, 2 ಟೈಮು, ಮತ್ತು ಕಡಲೆ ಗಿಡ ರಾಗಿ ಹುಲ್ಲು ಹಾಕ್ತೀರಿ.
ಹಾಂ ಹಾಂ, ಜೋಳ 2 ಟೈಮ್ ಹಾಕ್ತೀರಾ? ಹೌದಾ?
ಹಾ. ಎಲ್ಲ ನೀವು ರೈತರು ಬೆಳೆದ್ರಲ್ಲ ಹಾಕ್ತೀರಾ ಅಂತ ಏನ್ ಖರ್ಚು ಬರಲ್ಲ ಇದಕ್ಕೇನು ಜಾಸ್ತಿ ಅಲ್ವಾ?
ಇಲ್ಲ ಸರ್, ಹಾಂ ಸರ್, ಇಲ್ಲ, ಇದು ನಾವು ಕೊಳ್ಳೋದೇ ಇದು.
ಇದೊಂದು ಹಾ.
ಎಲ್ಲ ಕೊಂತೀರಿ ಇದು.
ಹೌದಾ, ಕೊಂಡ್ಕೊಂತೀರಾ?
ಹಾಂ, ಕೊಳ್ಳೋದು ಇದು. 10 ರೂಪಾಯಿ ಬೀಳುತ್ತೆ ಕೆಜಿ.
ಹಾ, 10 ರೂಪಾಯಿ ಬೀಳುತ್ತೆ.
9ರಿಂದ 10 ರೂಪಾಯಿ ರೇಟ್ ಇದ್ದಂಗೆ, ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ.
ಹಾ. ಹಾ. ಏನ್ ನೀವು ಬೆಳಿಗ್ಗೆ ಎದ್ದು ನೋಡ್ಕೊಂತೀರಾ ಎಷ್ಟು ಗಂಟೆಗೆ ಹೆಂಗೆ ಅಂತಾರೆ ಇದೆಲ್ಲ ನೋಡ್ಕೊಳ್ಳೋದು ಹೆಂಗೆ ಸರ್ ಏನು?
ಸರ್, ಬೆಳಗ್ಗೆ ಒಂದು 7 ಗಂಟೆಯಲ್ಲಿ ಜೋಳ ಹಾಕ್ಬಿಟ್ಟು ಮತ್ತೆ ಈ 1 ಕೆಜಿ ಸೈಲೇಜ್ ಹಾಕ್ಬಿಟ್ಟು ಒಂದೊಂದಕ್ಕೆ, ಮತ್ತೆ ಮಧ್ಯಾಹ್ನ 3 ಗಂಟೆವರೆಗೂ ಏನೂ ಹಾಕಂಗಿಲ್ಲ ಮತ್ತೆ.
ಹ್ಮ್. ಹಾ. ಅಷ್ಟೇ ಅಲ್ವಾ? ಏನ್ ಬೆಳಿಗ್ಗೆ 1 ಅವರ್ 2 ಅವರ್ ಮತ್ತೆ ಸಾಯಂಕಾಲ ಅಷ್ಟೇ ಅಲ್ವಾ?
ಅಷ್ಟೇನೆ. ಮತ್ತೆ ಸಾಯಂಕಾಲ ಒಂದು ಟೈಮು ಜೋಳ ಹಾಕ್ಬಿಟ್ಟು ರಾಗಿ ಹುಲ್ಲಾಗಲಿ ಇಲ್ಲ ಕಳ್ಳೆ ಗಿಡ ಹಾಕಿದ್ರೆ
ಹಾ. ಏನು ಇಲ್ಲೇ ಎಲ್ಲ ಇಲ್ಲೇ ಇರುತ್ತಲ್ವಾ? ಈ ಶೆಡ್ಗಳು ಏನ್ ಮಾಡಿದ್ರೆ ಇದರಲ್ಲೇ ಎಲ್ಲ ಇದ್ ಮಾಡ್ತೀರಾ?
ಇಲ್ಲಿ ಇಲ್ಲೇ ಇಲ್ಲೇ ಇರ್ತದೆ, ಹೊರಗಡೆ ಬರಲ್ಲ.
ಇವಾಗ ಹೊರಗಡೆ ತಗೊಂಡೋಗ್ತೀರಾ ಮಾರ್ಕೆಟ್ಗೆ, ಇಲ್ಲೇ ಬರ್ತಾರ ಸರ್?
ಇಲ್ಲೇ ಇಲ್ಲೇ ಬರ್ತದೆ.
ಒಳ್ಳೆ ಕುರಿಗಳೆಲ್ಲ ಸಾಕಿದೀರಾ ನೀವು. ಹಾ, ಒಳ್ಳೆ ಇದ್ರಾಗಿದೆ. ಎರಡಲ್ಲೂ ಹೇಳ್ತೀರಾ, ಬಹಳ ರುಚಿಕರವಾಗಿರ್ತದೆ ಎರಡಲ್ಲು ಅಂತ ಹೇಳಿ.
ಹಾಂ, ಎಲ್ಲ ಎರಡಲ್ಲಿದೆ ಸರ್.
ಡಿಮ್ಯಾಂಡ್ ಇರುತ್ತಲ್ಲ ಎರಡಲ್ಲಿಗೆ?
ಹಾಂ, ಇದೆ ಸರ್.
ಡಿಮ್ಯಾಂಡ್ ಇರುತ್ತೆ. ನಾನು ಅದ್ರ ಬಗ್ಗೆ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ ತಮ್ಗೆಲ್ಲ. ಹಾ, ಓಕೆ.
ಸರಿ ಸರ್.